ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ Aishwarya Coorg A to Z Kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಲಕ್ಷ ದೀಪೋತ್ಸವದ ವಿಡಿಯೋವನ್ನು ನಾನಿವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವವನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು, ಯಾವ ರೀತಿ ದೀಪಗಳ ಆರಾಧನೆ ಮಾಡಿದ್ರು, ಯಾರೆಲ್ಲ ಮಾಡಿದ್ರು ಎಲ್ಲವನ್ನ ನಾವು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಶ್ರೀ ಸೋಮೇಶ್ವರನಿಗೆ ಯಾವ ರೀತಿಯ ಅಲಂಕಾರವನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ಬೋದು. ಲಕ್ಷ ದೀಪವನ್ನು ಹಚ್ಚುವ ಕಾರಣ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಲಕ್ಷ ದೀಪೋತ್ಸವ ಅಂತಂದರೆ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವುದು, ಲಕ್ಷ್ಮೀ ದೇವಿಯ ಕೃಪೆ ಪಡೆಯುವುದು ಮತ್ತು ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಸಂಪತ್ತನ್ನು ತರುವಂತಹ ಖುಷಿಯ ಹಬ್ಬ ಅಂತ ಹೇಳ್ಬೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಇದು ಅಜ್ಞಾನವನ್ನು, ಕತ್ತಲೆಯನ್ನು ತೊಲಗಿಸಿ ಜ್ಞಾನದ ಬೆಳಕನ್ನು ಹರಡುವಂತಹದ್ದು. ಸಂಜೆಯ ಸಮಯದಲ್ಲಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕತೆ ಶಕ್ತಿಯು ದೂರವಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದು ಕೂಡ ಒಂದು ಪ್ರತೀತಿ. ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋದ್ರಿಂದ ಲಕ್ಷ್ಮೀ ದೇವಿಯು ಮನೆಯಲ್ಲಿ ಪ್ರವೇಶಿಸ್ತಾಳೆ ಮನೆಗೆ ಅನ್ನೋದು ಕೂಡ ಒಂದು ನಂಬಿಕೆ ಅಂತ ಹೇಳ್ಬೋದು. ಸಂತೋಷ ಮತ್ತು ಸಮೃದ್ಧಿ ಪ್ರತಿದಿನ ದೀಪ ಹಚ್ಚೋದ್ರಿಂದ ಸಾಧ್ಯವಾಗುತ್ತೆ. ಸಂಜೆ ವೇಳೆ ದೀಪ ಹಚ್ಚೋದ್ರಿಂದ ಮನೆಯ ವಾತಾವರಣ ಕೂಡ ಆಹ್ಲಾದಕರವಾಗಿರುತ್ತೆ. ಜ್ಞಾನದ ಬೆಳಕು, ದೀಪದ ಬೆಳಕು ಜ್ಞಾನದ ಸಂಕೇತ ಕೂಡ ಅಂತ ಹೇಳ್ತಾರೆ. ಇದು ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಹರಡೋದ್ರಲ್ಲಿ ಮುಂದೆ ಅಂತ ಹೇಳಬಹುದು. ಹಾಗೆ ಧರ್ಮಸ್ಥಳದಲ್ಲಿ ಕೂಡ ಈ ದಿನ ವಿಶೇಷವಾಗಿ ಶ್ರೀ ಮಂಜುನಾಥ ದೇವರಿಗೆ ಲಕ್ಷ ದೀಪೋತ್ಸವವನ್ನು ಆಯೋಜಿಸ್ತಾರೆ. ಕಾರ್ತಿಕ ಮಾಸದ ಕೊನೆಯ ಐದು ದಿನಗಳಲ್ಲಿ ಸಾಂಪ್ರದಾಯಿಕವಾಗಿ ದೀಪಗಳ ಮಹಾ ಉತ್ಸವ ನಡೆಯುತ್ತೆ ಅಲ್ಲಿ ಅಂತ ಹೇಳ್ಬೋದು. ತುಂಬಾನೇ ಅದ್ಭುತವಾಗಿ ದೀಪ ಆರಾಧನೆಯನ್ನ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಮಾಡಲಾಗಿದೆ ಅಂತ ಹೇಳ್ಬೋದು. ಲಕ್ಷ ದೀಪಗಳನ್ನು ಹಚ್ಚಿ ನಾವು ದೇವಾಲಯಗಳಲ್ಲಿ ದೇವರನ್ನು ಆರಾಧಿಸೋದು ಕೂಡ ತುಂಬಾನೇ ಖುಷಿ ವಿಚಾರ. ನಮ್ಮ ಮನೆಗಳಲ್ಲಿ ನಾವು ಮಾಡುವ ಹಬ್ಬ ಬರೀ ನಮ್ಮ ಮನೆಯ ಮಂದಿಗೆ ಮಾತ್ರ ಸೀಮಿತವಾಗಿರುತ್ತೆ. ದೇವಾಲಯದಲ್ಲಿ ಎಲ್ಲರೂ ಜೊತೆಯಾಗಿ ದೀಪ ಹಚ್ಚೋದು ಅಂದರೆ ಒಂದು ಒಳ್ಳೆ ಸಾಂಪ್ರದಾಯಿಕ ಹಬ್ಬ. ಹಾಗೆ ಎಲ್ಲರಿಗೂ ಮನಸ್ಸಿಗೆ ಖುಷಿ ವಿಚಾರವನ್ನು ಹಾಗೆ ಸಕಾರಾತ್ಮಕತೆಯನ್ನು ನಾವು ಕೊಂಡೊಯ್ಯುವಂತಹ ಶುಭ ದಿನ ಅಂತಲೇ ಹೇಳ್ಬೋದು. ಹಾಗೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ಆರಾಧನೆ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ತುಂಬ ಅದ್ಭುತವಾಗಿ ಶ್ರೀ ಸೋಮೇಶ್ವರನ ವಿಗ್ರಹ ಆವರಣದಲ್ಲಿ ಏನಿದೆ ಆ ಆವರಣದಲ್ಲಿ ಕೂಡ ನಂದೀಶ್ವರನಿಗೆ, ಸೋಮೇಶ್ವರನಿಗೆ, ಹಾಗೆ ಸುಬ್ರಹ್ಮಣ್ಯನಿಗೆ, ಎಲ್ಲ ತುಳಸಿಗೆ, ಎಲ್ಲ ದೇವರಿಗೂ ಕೂಡ ದೀಪ ಆರಾಧನೆಯನ್ನು ಮಾಡಿದ್ದಾರೆ. ಅಂದರೆ ಲಕ್ಷ ದೀಪೋತ್ಸವ ದಿನ ದೀಪಗಳನ್ನು ಹಚ್ಚಿ ದೇವರನ್ನು ಪೂಜಿಸಿದ್ದಾರೆ ಅನ್ನೋದು ಇನ್ನೊಂದು ಖುಷಿ ವಿಚಾರ ಅಂತಲೇ ಹೇಳ್ಬಹುದು. ಹಾಗೆ ಹಾಗೆ ಬರೀ ಧಾರ್ ಈ ದೀಪ ಹಚ್ಚುವುದರ ಹಿಂದೆ ಬರೀ ಧಾರ್ಮಿಕ ಕಾರಣಗಳಿಲ್ಲ, ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಹಾಗಾಗಿ ವೈಜ್ಞಾನಿಕ ಕಾರಣಗಳು ಏನಿರಬಹುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಪರಿಸರ ಶುದ್ಧೀಕರಣ ಆಗುತ್ತೆ ದೀಪ ಹಚ್ಚೋದ್ರಿಂದ, ಗಾ ಗಾಳಿ ಶುದ್ಧವಾಗಿರುತ್ತೆ. ಹಾಗೆ ಕ್ರಿಮಿ ಕೀಟಗಳು ಏನು ಮನೆಗೆ ಬರುತ್ತೋ ಅದು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಯಮಿತವಾಗಿ ದೀಪ ಹಚ್ಚೋದ್ರಿಂದ ಮನೆಯ ವಾತಾವರಣ ಕೂಡ ಶುದ್ಧೀಕರಣವಾಗುತ್ತೆ, ಶುದ್ಧವಾಗುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ. ಇಲ್ಲಿ ಸೋಮೇಶ್ವರನ ವಿಗ್ರಹ ಅಂದರೆ ಈಶ್ವರನ ವಿಗ್ರಹದ ನಂತರ ತುಳಸಿ ಕಟ್ಟೆ ಕೂಡ ಇದೆ. ಅಲ್ಲಿ ಕೂಡ ದೀಪಗಳನ್ನು ಹಚ್ಚಿ ಆರಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ದೀಪದ ಬೆಳಕು ಕ್ರಿಮಿಕೀಟಗಳನ್ನು ದೂರವೇ ಇಡಲು ಸಹಾಯ ಮಾಡುತ್ತೆ. ಅಂದರೆ ಈ ಬೇರೆ ಬೇರೆ ಹುಳಗಳು ಮನೆ ಒಳಗೆ ಬರೋದಕ್ಕೆ ಅಥವಾ ದೇವಾಲಯದ ಒಳಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣಗಳಲ್ಲಿ ಬರೋದಕ್ಕೆ ಆಗೋದಿಲ್ಲ ದೀಪದ ಬೆಳಕಿರೋದ್ರಿಂದ ಅಂತ ಹೇಳ್ಬಹುದು. ಹಾಗೆ ಶನಿ ದೋಷ ನಿವಾರಣೆ ಆಗುತ್ತೆ. ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚೋದ್ರಿಂದ ನಮಗೆ ಶನಿ ದೋಷ ಎಲ್ಲ ಕಮ್ಮಿಯಾಗಿ ಉತ್ತಮ ಸಂಜೆಯ ಸಮಯದಲ್ಲಿ ಮುಖ್ಯ ದ್ವಾರದಲ್ಲಿ ದೀಪ ಹಚ್ಚೋದ್ರಿಂದ ರಾಹುವಿನ ದುಷ್ಪರಿಣಾಮಗಳು ಕಡಿಮೆಯಾಗುತ್ತೆ ಅನ್ನೋದು ಒಂದು ನಂಬಿಕೆ. ಎಂದಿನಂತೆ ವಿಧ ವಿಧ ರೀತಿಯಲ್ಲಿ ಶ್ರೀ ಸೋಮೇಶ್ವರನಿಗೆ ಆರತಿಯನ್ನು ಮಾಡ್ತಿದ್ದಾರೆ. ಆರತಿಯನ್ನು ಕಣ್ತುಂಬಿಕೊಳ್ಳೋದು ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಹಾಗೆ ಲಕ್ಷ ದೀಪೋತ್ಸವದ ದಿನ ನಮಗೆ ಅಲ್ಲಿ ಹೋಗೋಕ್ಕಾಗದೇ ಇದ್ದಾಗ ದೀಪಗಳನ್ನು ಕಳಿಸಿ, ಎಣ್ಣೆಯನ್ನು ಕಳಿಸಿ, ಬತ್ತಿಯನ್ನು ಕಳಿಸ್ಕೊಟ್ರೆ ಅಲ್ಲಿ ಯಾರಾದರೂ ಒಬ್ಬರು ದೀಪವನ್ನು ಹಚ್ತಾರೆ. ಒಂದಷ್ಟು ಜನ ಬಂದಿರೋರು ಯಾರಾದರೂ ದೀಪ ಹಚ್ತಾರೆ, ಆ ಪುಣ್ಯ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಅದು ದೀಪದಾನ ಮಾಡಿ ನಾವು ದೀಪ ಹಚ್ಚಿ ಅಲ್ಲಿ ಬಿಟ್ಟು ಬರೋದ್ರಿಂದ ಕೂಡ ನಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಶುಭವಾಗಲಿ. ಸೋಮೇಶ್ವರನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ.